ಅಂತ ಹೇಳಿದ್ನಲ್ಲ ಆ ನಾಲ್ಕು ಜನ ಮಂತ್ರಿಗಳು ಯಾರು ಅಂತಂದ್ರೆ ಚಲರಾಯ ಸ್ವಾಮಿ ಆಮೇಲೆ ಕೃಷ್ಣ ಬೈರೇಗೌಡ ಅದಾದ್ಮೇಲೆ ಇವರು ಪ್ರಿಯಾಂಕಾ ಖರ್ಗೆ ಮತ್ತು ಇನ್ನೊಬ್ಬರು ಸಚಿವರು ಒಟ್ಟು ನಾಲ್ಕು ಜನ ಮಂತ್ರಿಗಳನ್ನ ಒಂದು ತಂಡ ರಚನೆ ಮಾಡಿ ಇದನ್ನೆಲ್ಲ ಮ್ಯಾನೇಜ್ ಮಾಡಿ ಹ್ಯಾಂಡಲ್ ಮಾಡಿ ಕುಟ್ಟಿದಲ್ಲಿ ಈಗ ನಿರಂತರವಾಗಿ ಈಗ ನನ್ನ ಮೇಲೆ ಏನ್ ಮಾಡಿದ್ರು ನಾನು ಯಾವಾಗ ಒಪ್ಪಲಿಲ್ಲ ನನಗೆ ಒಪ್ತಿದಾಗ ಏನ್ ಮಾಡಿದ್ರು ಈಗಾಗಲೇ ಇಷ್ಟೆಲ್ಲ ದೊಡ್ಡ ಹಗರಣ ಆಗಿರೋದ್ರಿಂದ ಮೋದಿ ಅವರಿಗೆ ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಎತ್ತರಬೇಕಂತ ಮಾಡಿದ್ರಲ್ಲಿ ನನಗೆ ಸುಮಾರು ನೂರು ಕೋಟಿ ರೂಪಾಯಿ ಆಫರ್ ಕೊಟ್ಟರು ಐದು ಕೋಟಿ ರೂಪಾಯಿ ಅಡ್ವಾನ್ಸ್ ಅನ್ನು ದುಡ್ಡನ್ನ ಬೌಲಿಂಗ್ ಕ್ಲಬ್ಗೆ ರೂಮ್ ನಂಬರ್ ನೂರ ಹಾಕಿ ಕಳಿಸಿದ್ರು ಆ ಗೆ ನಮಗೆ ಯಾರು ಹೇಳಿ ನಮ್ಮ ಎಂಇ ಗೋಪಾಲ ಸ್ವಾಮಿ ಇದರಲ್ಲ ಚಂದ್ರಾಪಣ್ಣ ಗೋಪಾಲ ಸ್ವಾಮಿ ಸಂಧಾನ ಕಳಿಸಿದ್ರು ಅಲ್ಲಿ ಐದು ಕೋಟಿ ರೂಪಾಯಿ ಕ್ಯಾಶು ಕೊಟ್ಟು ಕಳಿಸಿದ್ರು ಅಲ್ಲಿ ಎಷ್ಟು ಮಾಡಿದ್ರು ನೂರು ಕೋಟಿ ರೂಪಾಯಿ ಕೆ ಶಿವಕುಮಾರ್ ಅವರು ಹೇಳಿದ್ದು ಒಟ್ಟಲ್ಲಿ ದೇಶದಲ್ಲಿ ಮೋದಿ ಅವರಿಗೆ ಕಳಂಕ ತರಬೇಕಲ್ಲಿ ಮೋದಿ ಅವರು ಈ ಅಶ್ಲೀಲ ವಾಸಲೀಲ ವಿಡಿಯಾದಲ್ಲಿ ಪ್ರಮುಖ ನಾಯಕ ಅಂತೇಳಿ ಮೋದಿನ ಬಿಂಬಿಸಬೇಕಲ್ಲಿ ಬಿಜೆಪಿ ಕಟ್ಟಿಸ್ ತರಬೇಕಂತ ಮಾಡಿದ್ದಲ್ಲಿ ಕೆ ಶಿವಕುಮಾರ್ ಅವರು ಮೇನ್ ಉದ್ದೇಶ ಅಂತ ಅಂದ್ರೆ ನೂರನ ಹೇಳಿ ಎಚ್ ಡಿ ಕುಮಾರಸ್ವಾಮಿ ನ ರಾಜ್ಯದಲ್ಲಿ ನಾಯಕತ್ವ ಹಾಳು ಮಾಡಬೇಕು ಅಂತ ಹೇಳಿ ನಿಲದಲ್ಲಿ ಇದು ಸತ್ಯ ಅದು ಈಗಾಗಲೇ ಯಾವಾಗ ನಾನು ಒಪ್ಪದಾಗೆ ಮಾಡಿದ್ರು ಫಸ್ಟ್ ಅಟ್ರೋಸಿಟ ಕೇಸ್ ಫಿಕ್ಸ್ ಮಾಡಿದ್ರು ಅಟ್ರಾಕಿ ಅಟೋಸಿಟಿ ಕೇಸಲ್ಲಿ ಡಾಕ್ಯುಮೆಂಟ್ ಸಿಗಲಿಲ್ಲ ಅಲ್ಲಿ ಅದು ನೆಗೆಟಿವ್ ಆಯ್ತು ಅಲ್ಲಿ ಅದಾದ್ಮೇಲೆ ಮತ್ತೊಬ್ಬಳ ಕೈಯಲ್ಲಿ ತ್ರೀ ಫಿಫ್ಟಿ ಫೋರ್ ಲೈಂಗಿಕ ಕಿರುಕುಳ ಕೇಸನ್ನು ಹಾಕ್ಸಿದ್ರು ಅಲ್ಲಿ ಅದು ಬೇಲುವಾಯಿತು ಬೇಲೂರ್ ದಾಗೆ ಮಾಡಿದ್ರು ಈಗ ತ್ರೀ ಸೆಂಟ್ ರೇಪ್ ಕೇಸ್ ಹಾಕ್ಸಿದ್ರು ರೇಪ್ ಕೇಸಲ್ಲಿ ಯಾವ್ದು ದಾಖಲಾತಿ ಸಿಕ್ಕಿಲ್ಲ ಅವ್ರಿಗೆ ಅಲ್ಲಿ ಸುಮಾರು ನಾಲ್ಕು ನಿರಂತರವಾಗಿ ದಿವಸಗಳನ್ನ ಇಂಟರಾಕ್ಟ್ ಅಲ್ಲಿ ಇದರಲ್ಲಿ ಸೀರಿಯಸ್ ಆಗಿ ಎಸ್ ಸಿ ಐಟಿ ಅವರು ಕೂಡ ತಗೊಂಡು ಸೀಸ್ ಮಾಡ್ಕೊಂಡಿದ್ರಲ್ಲಿ ನೋಡಿದ್ರೆ ಕಾರ್ತಿಕ್ ಎಂತಿ ಗಿಡ್ಡ ಪಡೆದ ಕೇಸ್ ಅದು ಸಿಕ್ಕಿದೆಯಾ ಯಾರು ಅಲ್ಲಿ ವೀಡಿಯೋ ಅಲ್ಲ ಅದು ಕಾರ್ತಿಕ್ ಮನೆಯ ಸೀಸಿ ಕರ್ನಾಟದು ಪೆನ್ ಡ್ರೈವ್ ನ ನಾ ಕೊಡೋದಕ್ಕೆ ಆ ಪೆಂಡ್ರೈವ್ ಇಲ್ಲ ಅಂತ ಹೇಳಿ ಈಗ ಇದನ್ನ ಫಿಕ್ಸ್ ಮಾಡ್ತಾ ಉಂಟು ಮಾಡಿದ್ದೀನಿ ಯಾರ ಮುಖಾಂತರ ಡಿಕೆ ಶಿವಕುಮಾರ್ ಶಿವರಾಮೇಗೌಡ ಹೌದು ಹೌದು ನೇಯರ್ವಾಗಿ ಡಿಕೆ ಶಿವಕುಮಾರ್ ಡಿಕೆ ಶಿವಕುಮಾರ್ ಅಂತ ಮಾತಾಡ್ತಾರಲ್ಲ ಹ ಕೃಷ್ಣಬೇರ ಕೃಷ್ಣಬೇರೇಗೌಡರು ಯಾವ ಹಿಡಿಯೋ ಇದೆ ಎಲ್ಲ ಇದಾವೆ ಸರ್ಕಾರ ಪತನ ಆಯ್ತದೆ ನಾನು ಹೊರಗಡೆ ಬಂದ್ರೆ ಸರ್ಕಾರ ಪತನ ಆಗೋಯ್ತದೆ ನಿನ್ ಮನೆಯಲ್ಲಿ ರೈಡ್ ಮಾಡ್ಲಂತ ಏನಿಲ್ಲ ಏನು ಸಿಕ್ಕಲ್ಲ ಅವ್ರಿಗೆ ಎಲ್ಲಿಟ್ಟಿರೋ ಎಲ್ಲಿಟ್ಟಿದ್ರ ಎಲ್ಲಿ ಓಡ ಮಂಜಾಲ